ರೇಷ್ಮೆ ನಗರಿ ರಾಮನಗರದ ಶಕ್ತಿದೇವತೆ ಚಾಮುಂಡೇಶ್ವರಿ ಅಮ್ಮನವರ ಐತಿಹಾಸಿಕ ಕರಗ ಮಹೋತ್ಸವಕ್ಕೆ ದಿನಗಣನೆ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ನಗರಸಭೆ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಹಮ್ಮಿಕೊಂಡಿದೆ. ನಗರಸಭೆಯ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ ಅವರು ನಗರದ ಬಾಲಗೇರಿಯಲ್ಲಿ ಕೈಗೊಂಡಿರುವ ರಸ್ತೆ ಡಾಂಬರೀಕರಣ ಕಾಮಗಾರಿ ಹಾಗೂ ಚಾಮುಂಡೇಶ್ವರಿ ದೇವಾಲಯದ ಬಳಿಯ ರಸ್ತೆ ಕಾಂಕ್ರೀಟ್ ಕಾಮಗಾರಿ ಸ್ಥಳಗಳಿಗೆ ಭೇಟಿ ನೀಡಿ ಕಾಮಗಾರಿ ಪ್ರಗತಿ ಪರಿಶೀಲನೆ ನಡೆಸಿದರು. ರಾಮನಗರದ ದಸರಾ ಎಂದೇ ಖ್ಯಾತಿಯಾಗಿರುವ ಚಾಮುಂಡೇಶ್ವರಿ ಅಮ್ಮನವರ ಕರಗ ಮಹೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಭಾಗವಹಿಸುವ ಹಿನ್ನೆಲೆಯಲ್ಲಿ ಯಾವುದೇ ಅಡಚಣೆಯಾಗದಂತೆ ಕ್ರಮ ಕೈಗೊಳ್ಳಲು ನಗರಸಭೆ ಬದ್ಧವಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಶಶಿ ಅವರು ತಿಳಿಸಿದರು.
ಸುಮಾರು ತೊಂಬತ್ತೈದು ಲಕ್ಷ ಎಂಟುನೂರು ಮೀಟರ್ ಈ ಒಂದು ಆಸ್ಫಾಲ್ಟ್ ಕೆಲಸವನ್ನ ಕೈಗೆತ್ತಿಕೊಂಡಿದ್ದೀವಿ. ಮತ್ತೆ ಈಗಾಗಲೇ ಆಗ್ಬೇಕಾಗಿತ್ತಿದು. ಇದು ಒಳ್ಳೆ ಸಮಯಕ್ಕೆ ಈಗ ನಾವು ಆಷಾಢ ತಿಂಗಳಲ್ಲಿ ಸುಮಾರು ಒಂಬತ್ತು ಕರಗಗಳು, ಚಾಮುಂಡೇಶ್ವರಿ ಕರಗ, ಬನ್ನಿ ಮಹಾಂಕಾಳಿ ಕರಗ, ಬಿಸಿಲು ಮಾರಮ್ಮನ ಕರಗ, ಮಗದ್ಕೆರೆ ಮಾರಮ್ಮನ ಕರಗ, ಆದಿಶಕ್ತಿ ಕರಗ, ಇನ್ನು ಅನೇಕ ಕರಗಗಳು. ಅದರಲ್ಲೂ ವಿಶೇಷವಾಗಿ ಈ ರಸ್ತೆ ಎಲ್ಲ ಕರಗಗಳು ಕೂಡ ಈ ರಸ್ತೆನಲ್ಲಿ ಓಡಾಡ್ತವೆ. ಹಾಗಾಗಿ ಸಾವಿರಾರು ಜನ ಭಕ್ತಾದಿಗಳು ಈ ರಸ್ತೆಯಲ್ಲಿ ಓಡಾಡ್ತಾರೆ. ಈ ಒಳ್ಳೆಯ ಸಂದರ್ಭದಲ್ಲಿ ನಾವು ಈ ಕೆಲಸವನ್ನು ಕೈಗೆತ್ತಿಕೊಂಡಿದ್ದೇವೆ. ಇನ್ನೂ ಅನೇಕ ಇನ್ನು ಒಳಗಡೆ ಕೂಡ ಈಗ ಮೊನ್ನೆ ತಮಗೆಲ್ಲ ಗೊತ್ತಿರೋ ಹಂಗೆ ನಾವೇನು ಒಂದು ತುರ್ತು ಸಭೆ ಕರೆದು ಎಲ್ಲೆಲ್ಲಿ ಸ್ವಲ್ಪ ಗುಂಡಿಗಳಿದ್ದಾವೆ ಅಥವಾ ಎಲ್ಲೆಲ್ಲಿ ಓಡಾಡೋಕೆ ಅನ್ಕೂ ಅನಾನುಕೂಲ ಇದೆ ಅಲ್ಲೆಲ್ಲ ನಾವು ವೆಟ್ ಮಿಕ್ಸು ಮತ್ತು ಪ್ಯಾಚಪ್ ಮಾಡೋ ಕೆಲಸಗಳನ್ನು ಕೂಡ ಕೈಗೆತ್ಕೊಂಡಿದ್ದೀವಿ. ಚಾಮುಂಡೇಶ್ವರಿ ಕರಗ ಬರೋ ಅಷ್ಟೊತ್ತಿಗೆ ಸರಾಗವಾಗಿ ಎಲ್ಲೂ ಕೂಡ ಅನಾನುಕೂಲ ಆಗದೆ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ಳೋದಕ್ಕೆ ನಗರಸಭೆ ನಾವು ಕಟಿಬದ್ಧವಾಗಿ ಇದ್ದೇವೆ.